Audio Jungle.
Hello, ಎಲ್ಲಿದ್ದೀರಿ? ಏನು ಬೆಳಿಗ್ಗಿಂದ ನಾನು ಕಾಲ್ ಮಾಡ್ತಾ ಇದ್ದೆ, ನೀವು ತೆಗಿತಾನೇ ಇರಲಿಲ್ಲ. ಹೌದಾ? ಮನೆಗೆ ಹೋದ ಮೇಲೆ ಫೋನಲ್ಲಿ ಮಾತಾಡ್ಲಿಕ್ಕೆ ಆಗುದಿಲ್ಲಲ್ಲ. ಮನೆಯಲ್ಲಿ ಕೇಳ್ತಾರೆ, ಯಾರ ಫೋನು, ಯಾಕೆ ನೀನು ಫೋನ್ ಮಾಡ್ತೀಯ ಅಂತೆಲ್ಲ ಕೇಳ್ತಾರೆ. ಹೌದು, ಮನೆ ತಲುಪ್ಲಿಕ್ಕಾಗಿದೆ. ನಾನು ಅಲ್ಲಿಂದಲೇ, ನಾನು ಕಾಲೇಜಿಂದ ಬರ್ತಾ ಇರುವಾಗಲೇ ನಿಮಗೆ ಫೋನ್ ಮಾಡಿದೆ, ನೀವು ತೆಗಿಲೇ ಇಲ್ಲ. ಹೌದೌದು, ಮನೆಯಲ್ಲಿ ತುಂಬ ಜೋರು ಮಾಡ್ತಾರೆ, ಮೊಬೈಲ್ ಜಾಸ್ತಿ ಯೂಸ್ ಮಾಡಬಾರ್ದು ಹಾಗೆ ಹೀಗೆ ಅಂತ. ಹೌದಾ? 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 <laughs> ಅಲ್ಲ, ಸರಿ ಸರಿ. ಹೌದು. ಇಲ್ಲಪ್ಪ, ನಾನು ಬರೋದಿಲ್ಲ. ಇಲ್ಲ, ಮನೆಯಲ್ಲಿ ಗೊತ್ತಾದರೆ ಬೈತಾರೆ. ಓ, ಅಣ್ಣ ನೋಡಿದ, ನಾನು ಇಡ್ತೇನೆ ಫೋನು. ಬೇಡ ಬೇಡ ಬೇಡ, ಇಲ್ಲ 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 ಇಲ್ಲ
ಯಾರ ಹತ್ರ ಮಾತನಾಡುದು?
ಇಲ್ಲ ಅಣ್ಣ, ನಾನು ಯಾರಲ್ಲಿ ಮಾತಾಡಲಿಲ್ಲ.
ಅಷ್ಟು ಅಲ್ಲಿಂದ ನಾನು ನೋಡ್ತಾ ಇರ್ತೇನೆ.
ಇಲ್ಲ, ನನ್ನ ಫ್ರೆಂಡ್ ನೋಟ್ಸ್ ಕೇಳ್ತಿದ್ಲು, ಅದಕ್ಕೆ ನಾನು.
ಕೊಡು, ಫೋನ್ ನೋಡು.
ಇಲ್ಲ ಅಣ್ಣ, ಇಲ್ಲ, ನಾನು ಯಾರ ಜೊತೆನೂ ಮಾತಾಡ್ಲಿಲ್ಲ.
ಅಷ್ಟು ನೀನು ಅಲ್ಲಿಂದ ಬರುವಾಗ ಮಾತನಾಡ್ತೀಯ.
ಇಲ್ಲ, ಮಾತಾಡಿದ್ದೇನೆ, ಅದು ನನ್ನ ಫ್ರೆಂಡಲ್ಲಿ ಮಾತಾಡಿದ್ದು, ನಾನು ಬೇರೆ ಯಾರ ಹತ್ರ ಮಾತಾಡ್ಲಿಲ್ಲ.
ಹೌದು. ನೀನು ಸುಳ್ಳು ಹೇಳ್ಬೇಡ, ನೀನು ಯಾರ ಹತ್ರ ಮಾತನಾಡ್ತೀಯ ಅಂತ ನನಗೆ ಗೊತ್ತುಂಟು. ಸತ್ಯ ಹೇಳು.
ಇಲ್ಲ ಅಣ್ಣ, ಸತ್ಯವಾಗಿ ನಾನು ಯಾರ ಜೊತೆನೂ ಮಾತಾಡ್ಲಿಲ್ಲ.
ಅಲ್ಲ, ಸತ್ಯ ಹೇಳು, ನನಗೆ ಗೊತ್ತುಂಟು ನೀನು.
ಇಲ್ಲ ಇಲ್ಲ.
ಆವಾಗಿಂದ ನಾನು ನೋಡ್ತಾ ಇರ್ತೇನೆ, ನೀನು ಆ ಥರ ಮಾತನಾಡ್ತಾ ಬರ್ತಿದ್ದಿ.
ಇಲ್ಲ ಅಣ್ಣ, ಸತ್ಯವಾಗಿ ನಾನು ಬೇರೆಯವರ ಇಲ್ಲ ಇಲ್ಲ, ಕೊಡುದಿಲ್ಲ.
ಕೊಡು, ಮೊಬೈಲ್ ಕೊಡು.
ನನ್ನ ಮೊಬೈಲಲ್ಲಿ ಏನಿಲ್ಲ ಅಣ್ಣ, ಕೊಡು ಅಣ್ಣ.
ಕೊಡ ಮೊಬೈಲ್ ನನಗೆ. ಕೊಡ, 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 ಕೊಡ.
ಇಲ್ಲ ಅಣ್ಣ, ಪ್ಲೀಸ್ ಅಣ್ಣ, ಇಲ್ಲ. ಇಲ್ಲ ಅಣ್ಣ. ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ನನ್ನ ಮೊಬೈಲ್ ಕೊಡು ಅಣ್ಣ, ಅಮ್ಮನ ಹತ್ರ ಹೇಳ್ಬೇಡ ಅಣ್ಣ.
ಅಮ್ಮನ ಹತ್ರ ಹೇಳ್ತಾ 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 ಎಲ್ಲ ಗೊತ್ತಾಗ್ತದೆ.
ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಯಾಕಣ್ಣ ಹೀಗೆ? ಪ್ಲೀಸ್ ಅಣ್ಣ.
ಬಿಡು ಬಿಡು, ನನಗೆ ಗೊತ್ತಾಗ್ಬೇಕಿಲ್ಲ, ಅಮ್ಮನ ಹತ್ರ ಹೇಳ್ತಾನೆ. ಎಲ್ಲ ನಿನ್ನ ವಿಷಯ ನನಗೆ ಗೊತ್ತುಂಟು, ಎಲ್ಲ ಕಲಿಸ್ತೇನೆ ನಿನಗೆ ನಾನು. ನಿಲ್ಲು, ನೀನು ಬಾ ಒಳಗೆ, ಮನೆಗೆ ಒಳಗೆ ಬಾ ನೀನು.
ಬೇಡ ಅಣ್ಣ, ಪ್ಲೀಸ್ ಅಣ್ಣ, ನಾನು ಏನ್ ತಪ್ಪು ಮಾಡ್ಲಿಲ್ಲ ಅಣ್ಣ.
ಬಾ, ಮನೆಗೆ ಬಾ, ನಿನ್ಗೆ ಹೇಳ್ತೇನೆ. ಅಮ್ಮ, ಅಮ್ಮ.
ಬೇಡ ಅಣ್ಣ, ಹೇಳ್ಬೇಡಿ ಅಣ್ಣ, ಪ್ಲೀಸ್ ಅಣ್ಣ, ನಿನ್ನ ಕಾಲು ಹಿಡಿತೇನೆ ಅಣ್ಣ, ಬೇಡ ಅಣ್ಣ, ಹೇಳ್ಬೇಡಿ ಅಣ್ಣ ಅಮ್ಮನ ಹತ್ರ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಏನು ಬೊಬ್ಬೆ ನಿಮ್ಮದು?
ನಿನ್ನ ಮಗನ ವಿಷಯ ಏನಂತ ಗೊತ್ತುಂಟ ನಿನ್ಗೆ?
ಏನು?
ಹ?
ಏನಾಗಿದೆ?
ಏನಿಲ್ಲ, ಏನಿಲ್ಲ ಅಮ್ಮ.
ಎಂತ ಬರ್ತಾ ಗೊತ್ತಾಗ್ತದೆ ನಿನಗೆ ಫೋನಲ್ಲಿ ನೋಡಿ.
ಏನಿಲ್ಲ.
ಏನ್ ಮಾಡಿದಾಳೆ?
ನಾನೇನ್ ಮಾಡ್ಲಿಲ್ಲ ಅಮ್ಮ. ಅಣ್ಣ ನನ್ನ ಮೊಬೈಲ್ ನಾನೇನ್ ಮಾಡ್ಲಿಲ್ಲ ಅಣ್ಣ ನನ್ನ.
ಅಣ್ಣ ಹೇಳ್ತಾರೆ, ಏನ್ ಮಾಡಿದಿ? ಬೆಳಿಗ್ಗೆ ಚಂದ
ಯಾರ ಹುಡುಗನ ಹತ್ರ ಮಾತನಾಡ್ತಾಳೆ.
ಇಲ್ಲ ಇಲ್ಲ, ಸತ್ಯ ಅಮ್ಮ, ನಾನು ನೋಟ್ಸ್ ಕೇಳಿದ್ದು.
ಯಾರೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ನಾನು ನೋಟ್ಸ್ ಕೇಳಿದ ಅವಳಲ್ಲಿ, ಸತ್ಯ.
ಸತ್ಯ ಹೇಳು.
ಹೌದು ಹೌದು, ನೋಟ್ಸ್ ಕೇಳಿದ್ದು.
ಮೊಬೈಲ್ ಎಲ್ಲಿ ಉಂಟು?
ಮೊಬೈಲ್ ಕೊಡುದಿಲ್ಲ ನಾನು, ಮತ್ತೆ ತಗೊಂಡಿದ್ದೇನೆ.
ಇಲ್ಲ ಇಲ್ಲ.
ಮೊಬೈಲ್ ಕೊಡು.
ಇಲ್ಲ, ಅಣ್ಣ ತಗೊಂಡಿದ್ದಾನೆ ಅಮ್ಮ, ನನ್ನ ಕೈಯಲ್ಲಿ ಇಲ್ಲ ಅಮ್ಮ.
ಯಾರ ಹತ್ರ ಮೊಬೈಲ್ ಕೊಡು.
ಕೊಡ್ತೇನೆ, ಕೊಡ್ತೇನೆ, ನೋಡು.
ನಾನು ನೋಡ್ತೇನೆ ಯಾರಿಗೆ ಕಾಲ್ ಮಾಡಿದ್ದಾಳೆ, ಯಾರಿಗೋ ಕಾಲ್ ಬಂದಿದೆ,
ಇಲ್ಲ ಅಮ್ಮ, ಪ್ಲೀಸ್ ಅಮ್ಮ, ಇಲ್ಲಮ್ಮ.
ನೋಡು.
ನಾನು ನೋಡ್ತೇನೆ.
ಇಲ್ಲಮ್ಮ, ನಾನು ಏನ್ ತಪ್ಪು ಮಾಡ್ಲಿಲ್ಲಮ್ಮ.
ಅದರಲ್ಲಿ ಎಲ್ಲ ನಿಮಗೆ ಗೊತ್ತಾಗ್ತದೆ, ಯಾರಿಗೆಲ್ಲ ಮಾತನಾಡ್ತಾರೆ ಏನಂತ ಗೊತ್ತಾಗ್ತದೆ, ನೋಡು.
ಇಲ್ಲ ಅಮ್ಮ, ಸತ್ಯ, ನನ್ನ ಫ್ರೆಂಡಿಗೆ ಫೋನ್ ಮಾಡಿದಮ್ಮ.
ಇವತ್ತಿಂದಲ್ಲ, ತುಂಬಾ ದಿವಸದಿಂದ ನಡೀತದೆ.
ಇದು ಎಂತ ಅಲ್ಲಿ ಎಷ್ಟು ಕಾಲ್ ಉಂಟು ಗೊತ್ತುಂಟಾ?
ಹಾ, ಮತ್ತೆ ಮತ್ತೆ ಹೌದೌದು.
ಇದು ಕಾಲೇಜಿಗೆ ಹೋಗುದಿಲ್ಲ. ಇವಳು ಫೋನ್ ಅಲ್ಲಿ ಮಾತನಾಡಿ ಇದು ರೊಮ್ಯಾಂಟಿಕ್ ಮಾಡಿಯೇ ಬರುದು ಇವಳು.
ಹೌದೌದು, ಬುದ್ಧಿ ಕಲಿಸಿ, ಬುದ್ಧಿ ಕಲಿಸಿ, ಈಗಲೇ ಬುದ್ಧಿ ಕಲಿಸಿ.
ಇಲ್ಲ ಅಮ್ಮ, ಇಲ್ಲ ಅಮ್ಮ, ಪ್ಲೀಸ್ ಅಮ್ಮ.
ನಾಳೆ ಇನ್ನು ಮೊಬೈಲ್ ನಿನ್ಗೆ ಸಿಗುದಿಲ್ಲ.
ಹೌದೌದು.
ಹಾಗೆ ಹೇಳ್ಬೇಡಿ ಅಮ್ಮ ನನಗೆ.
ಇನ್ನು ಕೊಡುದಿಲ್ಲ ಮೊಬೈಲ್. ನೀನ್ ಕಾಲೇಜಿಗೆ ಹೋಗ್ಬೇಕು, ಮೊಬೈಲ್ ಇಲ್ಲದೆ ಹೋಗ್ಬೇಕು.
ಹೌದು, ಯಾರಂತ ಹೇಳಿ.
ಅಣ್ಣ ಪ್ಲೀಸ್.
ಅಣ್ಣನ ಹತ್ರ ಕೇಳು, ಯಾರ ಹತ್ರ ಕೇಳು.
ಎಲ್ಲಿ ಬಡು, ಎಲ್ಲಿ ಬಡು, ಎಲ್ಲಿ ಉಂಟು?
ಇಕೋ.
ನಾನು ಬುದ್ಧಿ ಕಲಿಸ್ತೇನೆ, ನಿನ್ನನ್ನು ಬನ್ನಿ ಬನ್ನಿ ಬಾ, ಹೇಳು, ಯಾರು ಯಾರ ಯಾರಂತ ಹೇಳು, ಯಾರಂತ ಹೇಳು, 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 ಹೇಳು.
ಬೇಡ ಅಣ್ಣ, ಬೇಡ ಅಣ್ಣ, ಬೇಡ ಅಣ್ಣ, ಪ್ಲೀಸ್ ಅಣ್ಣ, ಬೇಡ ಅಣ್ಣ, ಹೊಡಿಬೇಡ ಅಣ್ಣ, ಪ್ಲೀಸ್ ಅಣ್ಣ. ಅಣ್ಣ ಪ್ಲೀಸ್, ಬೇಡ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ, ಪ್ಲೀಸ್ ಅಣ್ಣ.
ಹೋಗ ಒಳಗೆ.
ಹೇಳು.
ಎಂತ ಅಣ್ಣ ಪ್ಲೀಸ್.
ಯಾರಂತ ಹೇಳು ನಾನು.
ಇಲ್ಲ ಅಮ್ಮ, ಅಮ್ಮ ಪ್ಲೀಸ್ ಅಮ್ಮ, ಅಮ್ಮ ಪ್ಲೀಸ್ ಅಮ್ಮ.
ಯಾರ್ದೆಲ್ಲ ಕಾಲ್ ಯಾರ್
ಅಯ್ಯೋ.
ಕಾಲ್ ಯಾರು ಬರ್ತಿತ್ತು? ಫೋನಿಗೆ ಹೋಗುದಾ ನೀನು? ಕಾಲೇಜಿಗೆ ಹೋಗುದಾ ನೀನು? ಎಲ್ಲಿ ಹೋಗ್ತೀಯಾ ನೀನು? ಡೈಲಿ ನಾನು ಕಾಲೇಜಿಗೆ ಹೋಗ್ತೇನೆ ಅಂತ ನೀನು ಫೋನ್ ಮಾಡಿ.
ಇಲ್ಲ ಅಮ್ಮ, ಸತ್ಯ ಅಮ್ಮ, ಸತ್ಯ. ಇನ್ನು ಮುಂದೆ ಹಾಗೆ ಯಾರಿಗೆ ಫೋನ್ ಮಾಡುದಿಲ್ಲ ಅಮ್ಮ.
ಸತ್ಯ ಸತ್ಯ.
ಇಲ್ಲ ಅಮ್ಮ, ಇಲ್ಲ ಅಮ್ಮ, ಸತ್ಯ ಅಮ್ಮ, ನಿನ್ ಕಾಲು ಹಿಡಿತೀನಿ ಅಮ್ಮ.
ಆಯ್ತು ಆಯ್ತು, ಕಲಿಸ್ತೇನೆ ನಿನಗೆ.
ಹೋಗಿ ಅಲ್ಲಿ ಹೊರಗೆ ಹಾಕು, ರೂಮಲ್ಲಿ ಹೊರಗೆ ಹಾಕು.
ಅಮ್ಮ ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ, ನನ್ನ ರೂಮಲ್ಲಿ ಹಾಕ್ಬಿಡಿ ಅಮ್ಮ, ಪ್ಲೀಸ್ ಅಮ್ಮ, ಪ್ಲೀಸ್.
ಯಾವ್ದು ಹೇಳು.
ಬಿಡಿ ಅಣ್ಣ.
ನೀನು ಬರೋದೇ ಬೇಡ ನೀನು.
ಅಣ್ಣ, ನೀವಾದ್ರೂ ಹೇಳಿ ಅಣ್ಣ, ಪ್ಲೀಸ್ ಅಣ್ಣ.
ಇಲ್ಲ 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 ಇಲ್ಲ, ಇದು ಸರಿಯಾಗಿ ಬೇಕು ನೀನು, ಇಲ್ಲಾಂದ್ರೆ ಆಗುದಿಲ್ಲ ನಿಮ್ಗೆ.
ಬೇಡ ಅಣ್ಣ, ನನ್ನ ರೂಮಿಗೆ ಹಾಕ್ಬಿಡಿ ಅಣ್ಣ,
ಬಾಗಿ ಹಾಕು, ಬಾಗಿ ಹಾಕು.
ಬೇಡ, ಹೋಗು.
ಪ್ಲೀಸ್ ಅಣ್ಣ.
ಹೌದು.
ಅಮ್ಮ ಪ್ಲೀಸ್ ಅಮ್ಮ.
ಅವಳಿಗೊಂದು ಚೂರು ಸಹ ನೀರು ಊಟ ಏನು ಕೊಡಬಾರ್ದಮ್ಮ, ಗೊತ್ತಾಯ್ತಲ್ಲ?
ಅಲ್ಲಿ ಬಾಗಿಲು ತೆಗಿಬೇಡ ಇವತ್ತು.
ಆಯ್ತಾಯ್ತಾಯ್ತು, ಗೊತ್ತಾಗ್ಬೇಕು, ಗೊತ್ತಾಗ್ಬೇಕು.
ಯಾಕೆಂದ್ರೆ ಅವಳು ಗೊತ್ತಾಗ್ಬೇಕು, ಅವಳು ಮಾಡಿದ ಕರ್ಮ ಅವಳಿಗೆ ಎಲ್ಲ ಗೊತ್ತಾಗ್ಬೇಕು.
ಹೌದು ಹೌದು ಹೌದು
ಯಾಕೆ ಗೊತ್ತುಂಟಾ? ಇಲ್ಲಾಂದ್ರೆ ಹಾಗೇನೆ ಮಾಡ್ತಾಳೆ ಅವಳು ಗುಣ.
ಹೌದು ಹೌದು, ಯಾರಂತ ಗೊತ್ತಾಯ್ತು.
ಈಗ ಯಾರಂತ ಈ ಮೊಬೈಲ್ ಅಲ್ಲಿ ನಂಬರ್ ಇಸ್ಕೊಂಡು ನೋಡ್ಬೇಕು ಯಾರಂತ ಹುಡುಗ.
ಹೌದು. ಮತ್ತೊಂದು ನಾವು ಒಂದು ಒಳ್ಳೆ ಹುಡುಗ ನೋಡಿ ಅವಳಿಗೆ ಮದುವೆ ಮಾಡಿ ಬಿಡುವ.
ಅದು ಹೌದು, ನಮ್ಮ ಜಾತಿದ್ದೇ ಆಗ್ಬೇಕು ಅವಳಿಗೆ.
ಹೌದು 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 ಹೌದು, ಒಂದು ಜಾತಿದ್ದು ಮದುವೆ
ಬೇಗ ಮದುವೆ ಮಾಡಿ ಬಿಡುವ, ಇಲ್ಲಾಂದ್ರೆ ನಮ್ಮ ಮಾನ ಮರ್ಯಾದೆ ಎಲ್ಲ ಅವಳು ತೆಗಿತಾಳೆ.
ತೆಗಿತಾರೆ, ಭಾರಿ ಇದಾಗಿದೆ ಅವಳಿಗೆ.
ಅವಳು ತುಂಬಾ
ಈ ಸಲ ಕರೆಕ್ಟ್ ನಿಲ್ಬೇಕು, ನಾವು ಬಿಡಬಾರ್ದು.
ನೀನು ಗಟ್ಟಿ ನಿಲ್ಲು, ನೀನು ಅಣ್ಣ ಅಲ್ಲ.
ಹಾ ಹಾ, ನಾನು ಸಹ ಗಟ್ಟಿ ನಿಲ್ತೇನೆ. ಹೌದು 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 ಹೌದು.
ಅವಳನ್ನು ತುಂಬಾ ನೀನು ಇದಾಗಿ ಬಿಟ್ಟಿದ್ದಿ, ಫ್ರೀ ಬಿಟ್ಟಾಗೆ ಅವಳು ಹೀಗೆ ಆದ್ಲು.
ಈಗ ನಾವು ಈಗ ಸುಮ್ಮನೆ ನಿಂತರೆ ಪುನಃ ಮತ್ತೆ ಜಾಸ್ತಿ ಆಗ್ತದೆ.
ಈಗ ನಾನು ಅವಳಿಗೆ ಮಾತನಾಡಿದ್ರೆ ಅವಳು ನನ್ನನ್ನು
ಇಲ್ಲ, ನಿನ್ನ ಹತ್ರ ಸ್ವಲ್ಪ ಮಾತನಾಡ್ಲಿಕ್ಕೆ ಉಂಟು, ಹೋಗುವ ಮನೆಗೆ ಹೋಗುವ ಬಾ.
ಹೋಗ್ಲಿಕ್ಕುಂಟು.
ಬನ್ನಿ ಬನ್ನಿ, ಮನೆಗೆ ಬಾ, ಸ್ವಲ್ಪ ಮಾತನಾಡ್ಲಿಕ್ಕೆ ಉಂಟು ಬಾ.
ಫೋನಲ್ಲಿ ಮಾತಾಡಿದರೆ ಆಗುದಿಲ್ಲ.
ಫೋನಲ್ಲಿ ಆಗುದಿಲ್ಲ, ಅದು ಸ್ವಲ್ಪ ಪರ್ಸನಲ್ ಮಾತನಾಡ್ಲಿಕ್ಕೆ ಉಂಟು.
ಸರಿ.
ಮಾತನಾಡ್ಲಿಕ್ಕೆ ಉಂಟು ನಿನ್ನ ಹತ್ರ ಬಾ. ನೋಡು, ಇವನೇ ಹುಡುಗ ನೋಡು.
ಇವ ಹುಡುಗವ
ಹಾ ಹಾ, ಈಗ ಸಿಕ್ಕಿದ ನನಗೆ ಗೊತ್ತುಂಟು, ಇವನ ಪರಿಚಯ ಉಂಟು.
ಫೋನ್ ಮಾಡಿ ಅವಳು ಫೋನಲ್ಲಿ ಇರುವುದು, ಇವನೇ ಫೋನ್ ಮಾಡುವುದು ಅವಳಿಗೆ. ಹಾಗಾದ್ರೆ ಕಾಲೇಜಿಗೆ ಅವಳು ಹೋಗುದಿಲ್ವಾ?
ಹೌದು, ನಾನೇ ಫೋನ್ ಮಾಡಿದ್ದೆ. ಇಲ್ಲ ಆಂಟಿ,
ಅವಳು ಫೋನಲ್ಲಿ ಇರ್ತಾಳೆ, ನೀನು ಫೋನ್ ಮಾಡುದಲ್ಲ.
ಅದು ನಮ್ಮ ಕ್ಲಾಸ್ಮೇಟ್ ಅಲ್ಲ, ನಾವು ಕಾಲೇಜಲ್ಲಿ ಹಾಗೆ ಹೀಗೇನೆ ನಂಬರ್ ತಕೊಂಡದ್ದು.
ಕ್ಲಾಸ್ಮೇಟ್ ಕಾಲೇಜ್ ಹೌದು, ಕಾಲೇಜಿಗೆ ಹೋಗದ ನೀವು ಫೋನಲ್ಲಿ ಇರುವುದು ಅದು ಹೇಳು ನನಗೆ ಮೊದಲು. ನೀನು ಅದು ಮಾಡೋದು ತಪ್ಪಲ್ಲ.
ಸರಿ,
ಎಷ್ಟು ಸಮಯದಿಂದ ಇದು ನಡೀತದೆ ಹೇಳು? ನಮಗೆ ನಿನ್ನೆ ಗೊತ್ತಾಯಿತು.
ನಿನ್ನ ಮೊಬೈಲ್ ಅಲ್ಲಿ ನೋಡಿ ನಾವು ನಂಬರ್ ಇದು ಮಾಡಿ ನಿನ್ಗೆ ಕಾಲ್ ಮಾಡಿದ್ದು ಈಗ.
ಬೀಚಿಗೆಲ್ಲ ಹೋಗುದೆಲ್ಲ ಗೊತ್ತುಂಟು. ನಾವು ಕಷ್ಟಪಟ್ಟು ದುಡಿದು ಈ ಅಡಿಕೆ ಅವಳನ್ನು ಕಲಿಸುವುದು.
ಸಾರಿ ಸಾರಿ ಸಾರಿ, ಇನ್ನು ಮುಂದೆ ಮಾಡುದಿಲ್ಲ, ತಪ್ಪಾಯಿತು. ಸಾರಿ ಸಾರಿ
ಎಂತ ಸಾರಿ ಹೇಳಿದ್ರೆ ಆಯ್ತಾ?
ಎಂತ ಸಾರಿ ಮಾಡಿದೆಲ್ಲ
ಸಾರಿ ಅಮ್ಮ, ಸಾರಿ ಅಮ್ಮ, ಸಾರಿ ಸಾರಿ
ಏನೋ ಹೆಚ್ಚು ಕಮ್ಮಿ ಆದರೆ ಏನು ಮಾಡ್ತೀವಿ?
ಆಯ್ತಲ್ಲ.
ಸಾರಿ, ನಿಮ್ಮ ಕೈಕಾಲು ಹಿಡಿತೇನೆ, ಸಾಕು.
ನಿನ್ನ ಎಲ್ಲ ಗೊತ್ತುಂಟು, ನೀನು ಬೀಚಿಗೆ ಎಲ್ಲ ತಿರುಗಿದ್ದು ಎಲ್ಲ ನಮಗೆ ನಾನು ಗೊತ್ತುಂಟು, ನಾವು ಮೊಬೈಲೆಲ್ಲ ಉಂಟು.
ಸಾರಿ ಸಾರಿ ಸಾರಿ, ಇನ್ನು ಮುಂದೆ ಮಾಡುದಿಲ್ಲ.
ಎಂತ ಸಾರಿ?
ಎಂತ ಸಾರಿ?
ಎಂತ?
ಸಾರಿ ಸಾರಿ.